ಕನ್ನಡ ಚಿತ್ರ ಸಾಹಿತ್ಯವನ್ನ ಮತ್ತಷ್ಟು ಶ್ರೀಮಂತಗೊಳಿಸಿ 25 ವರ್ಷಗಳಿಗೂ ಅಧಿಕ ಕಾಲ ಹಿಟ್ ಸಾಂಗ್ಗಳನ್ನು ಕೊಡಬೇಕು ಅಂತ ಹೇಳಿದ್ರೆ ಅದು ಸುಲಭದ ಮಾತಲ್ಲ. ಹೊಸ ಎಕ್ಸ್ಪರಿಮೆಂಟ್ಗಳನ್ನು ಮಾಡಿ, ಸೊ ಹಳೆಯ ಚಲನಚಿತ್ರ ಆಗಿರ್ಬೋದು, ಈಗಿನ ಯಂಗ್ಸ್ಟರ್ಸ್ಗಳಿಗೆ ಇಷ್ಟವಾಗುವಂತಹ ಹಾಡುಗಳನ್ನು ಬರೆದು, ಸೊ ಎಲ್ಲರ ಈಗ ದ್ವಾಪರ ಸಾಂಗ್ ನೀವು ಈಗಾಗಲೇ ನೋಡಿರ್ಬೋದು, ಮತ್ತೊಂದು ಬಹುದೊಡ್ಡ ಹಿಟ್ ಅಂತಾನೆ ಹೇಳ್ಬೋದು. ಟ್ವಿಟರ್ನಲ್ಲೂ ಟ್ರೆಂಡಿಂಗು, ಇನ್ಸ್ಟಾಗ್ರಾಮ್ ರೀಲ್ಸ್ನಲ್ಲೂ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಸೊ ಈ ಬಗ್ಗೆ ಮಾತನಾಡುವುದಕ್ಕೆ ನಾಗೇಂದ್ರ ಪ್ರಸಾದ್ ಸರ್ ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. Hello sir.
ನಮಸ್ಕಾರ.
ಓಕೆ ಸರ್, ಹೇಗಿದ್ದೀರಿ?
ಸೂಪರ್, ಚೆನ್ನಾಗಿದ್ದೇನೆ.
ಓಕೆ ಸರ್, ಈಗ ಮತ್ತೆ ಮತ್ತೊಂದು ಹಿಟ್ ಸಾಂಗ್ ನಿಮ್ಮ ಬುಟ್ಟಿಗೆ ಸೇರಿದೆ, ಏನ್ ಅನ್ಸ್ತಾ ಇದೆ ಫಸ್ಟ್ ರಿಯಾಕ್ಷನ್?
ಎಲ್ಲ ಸಹಜವಾಗಿ ಖುಷಿಯಾಗಿ ಆಗುತ್ತೆ ಒಂದು. ಎರಡನೇದಾಗಿ ಈ ಹಾಡು ಸ್ವಲ್ಪ ವಿಶೇಷವಾಗಿ ಹೆಚ್ಚು ಖುಷಿ ಯಾಕೆ ಅಂದರೆ, ಅಂದುಕೊಂಡದ್ದಕ್ಕಿಂತ ದೊಡ್ಡ ಸಕ್ಸಸ್ ಮಾಡಿದ್ದಾರೆ ನಮ್ಮ ಕನ್ನಡಿಗರು. ಅಂದರೆ ಹಾಡು ಬರೆಯುವಾಗ ಒಂದು ಅನಿಸುತ್ತೆ, ಈ ಹಾಡು ಹಿಟ್ಟಾಗುತ್ತೆ ಅಂತ. ಅದು ನಮ್ಮ ನಿರೀಕ್ಷೆಗೂ ಮೀರಿದ ಸಕ್ಸಸ್ ಇದು. ಇದು ಒಂದು ಸಹಜವಾಗಿ ಒಂದು ಡ್ಯೂಯೆಟ್ ಸಾಂಗ್ ಅಥವಾ ಈ ಥರದ ಒಂದು ಮೆಲೋಡಿಯಸ್ ಹಾಡು, ಸೋಲೋ ಸಾಂಗ್ ಆಗ್ಬೋದು. ಇವೇನಾಗುತ್ತೆ, ನಿಧಾನವಾಗಿ ಹಿಟ್ಟಾಗ್ತವೆ. ಆದರೆ ಈ ಹಾಡು ಸ್ಪಾಂಟೇನಿಯಸ್ ಆಗಿ, ಅಂದರೆ ಬಿಡುಗಡೆ ಆದ 10 ದಿವಸದಲ್ಲಿ 10 ಮಿಲಿಯನ್ ವ್ಯೂಸ್ ಯೂಟ್ಯೂಬಲ್ಲಿ, ಟ್ರೆಂಡಿಂಗ್ ದೇಶದಲ್ಲಿ ಟ್ರೆಂಡಿಂಗ್ ನಂಬರ್ 2, ರಾಜ್ಯದಲ್ಲಿ ಟ್ರೆಂಡಿಂಗ್ ನಂಬರ್ 1 ಸ್ಟಿಲ್. ಅದು ಜನ ಎಷ್ಟು ಇಷ್ಟಪಟ್ಟಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಇವೆಲ್ಲ. ಖುಷಿ.
ಓಕೆ ಸರ್, ಮಂಡ್ಯದಿಂದ ಬಂದು ಅಲ್ಲಿನ ಒಂದು ಸೊಗಡು ಜೊತೆಗೆ ನಾಟಕಗಳನ್ನು ಕೂಡ ಮಾಡಿದ್ದೀರಿ. ಚಿತ್ರ ಸಾಹಿತ್ಯ ಇದು ಹೇಗೆ ನಡೀತಾ ಇದೆ ಅಂತ ಈಗ?
ಇಲ್ಲ, ಆರಾಮಾಗಿ ಮೊದಲಿಂದ ಬರ್ಕೊಂಡು ಬಂದಿದ್ದೀನಿ. ಪ್ರತಿ ವರ್ಷ ಜನ ನಮ್ಮ ಹಾಡುಗಳನ್ನು ಹಿಟ್ ಮಾಡ್ತಾನೆ ಇದ್ದಾರೆ. ಇದು ಒಂದು ಇನ್ನೊಂದು ಥರದ ದೊಡ್ಡ
ಸರ್, ಅಂದ್ರೆ ಮಂಡ್ಯದಿಂದ ಬೆಂಗಳೂರಿಗೆ ಬಂದಂತಹ ಸಂದರ್ಭ ನಿಮ್ಮ ತಲೆಯಲ್ಲಿ ಏನು ಓಡ್ತಾ ಇತ್ತು ಆಗಿನ ಆ ಟೈಮಲ್ಲಿ ಅಂತ?
ಇಲ್ಲಿ ಮಂಡ್ಯ ನನ್ನ ಹುಟ್ಟೂರು, ನಾಗಮಂಗಲ, ಇಜ್ಜಲಘಟ್ಟ ಅಂತ ಗ್ರಾಮ. ಸೊ ನನ್ನ ತಂದೆ ಊರು ದೊಡ್ಡಬಳ್ಳಾಪುರ. ಬಹುತೇಕ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಎಲ್ಲ ಕಡೆ ಬೆಳೆದವನು. ಆ್ಯಂಡ್ ಬೆಂಗಳೂರಿನಲ್ಲಿ ಹೆಚ್ಚು ಬೆಳೆದವನು. ಹಾಗಾಗಿ ಎಲ್ಲ ನಮ್ಮ ಹಾಡುಗಳಲ್ಲಿ ಬೇರೆ ಬೇರೆ ಪರಿಸರದ ನೆನಪುಗಳಿರ್ತವಲ್ಲ, ಅವು ರಿಫ್ಲೆಕ್ಟ್ ಆಗ್ತವೆ.